ಮಹೇಶ, ಮಹೇಶ, ಮಹೇಶ!
ಏನಪ್ಪ?
ಬಾಪ ಇಲ್ಲಿ.
ಯಾಕಪ್ಪ?
ಏನು ಮಾಡ್ತಾಳೆ ನಾಗಮ್ಮನ?
ಕುತ್ಕೊಂಡವಳೆ. ಯಾಕ?
ಯಾರೋ ಮಕ್ಕಳು ಮಾತಾಡ್ದಂಗಿದ್ರ?
ಚೈತನ್ಯ ಬಂದವಳೆ.
ಅದಕ್ಕೆ ಊಟ ಎತ್ಕೊಂಡೋಗಿಲ್ಲೇನೋ?
ಅದೇನೋ ತಿಳಿದಂಕ.
ಚೈತನ್ಯ!
ಏನಣ್ಣ?
ಬಾಮ ಇಲ್ಲಿ. ಯಾಕಮ್ಮ ಇವಾಗ ಬಂದಿದ್ಯಾ?
ಏನೋ ಒಂಚೂರು ಕೆಲಸ ಇತ್ತು, ಅದಕ್ಕೆ ಬಂದಿನ.
ಏನು ಕೆಲಸ? ಏನಮ್ಮ?
ಅದು ಏನು ಇಲ್ಲಣ್ಣ. ಹ್ಞೂ.
ಏನೇನು ಇಲ್ಲ? ಏನೇನು ಇಲ್ಲ? ಅದೇನು ಹೇಳಮ್ಮ. ಯಾಕ, ಏನು ತೊಂದರೆ ಆಯ್ತಾ? ಹಾಂ?
ಅಯ್ಯೋ, ಅದೆಲ್ಲ ನಿಂಗೆ ಕೇಳಕ್ ಆಗಲ್ಲಣ್ಣ.
ಏನು ಹೇಳೋಕ್ಕಾಗಲ್ಲ? ಯಾಕಮ್ಮ, ಏನನ್ನ ತೊಂದರೆ ಆಯ್ತಾ? ಹಾಂ, ಏನಾಯ್ತು ಹೇಳುವ.
ಅಯ್ಯೋ ಅಣ್ಣ, ಅದು ಎಂತ್ರೀಸ್ ಎಲ್ಲ ನಿಂಗೆ ಕೇಳಕ್ಕಾಗಲ್ಲ.
ಅಷ್ಟೇನಾ? ಅಯ್ಯೋ, ನಂಗೆ ಗಾಬರಿ ಆಗೋಯ್ತು. ಹ್ಞೂ, ಸರಮ್ಮ, ಸರಿ ಸರಿ.
ಚಿಕ್ಕಪ್ಪ, ಪಾಪ ಈರಮ್ಮಜ್ಜಿ ಅಳ್ತಾಳೆ, ನೀನು ಊರ್ಗೆ ಹೋಗು. ಹ್ಞೂ, ಊರ್ಗೆ ಹೋಗು. ಹ್ಞೂ, ಈರಮ್ಮಜ್ಜಿ ಅಳ್ತಾಳೆ ಪಾಪ. ಏನೋ ಕೊಳ್ಳೆ, ಇವಾಗ ಒಂದ್ಸರಿ ಹೋಗ್ ಚಿಕ್ಕಪ್ಪ, ಆಮೇಲೆ ಇನ್ನೊಂದ್ಸರಿ ಹಂಗೇನ ಮಾಡಿದ್ರೆ ನೀನು ಬಂದ್ಬಿಡಿ ಇಲ್ಲಿಗೆ, ಅಳ್ಕೋಬೇಡ ನೀನು.
ಹ್ಞೂ, ನಿಮ್ಮ ಅಮ್ಮನ ಕಾಲು ಮುಂಡೆ. ಹ್ಞೂ.
ಹಾಗೆಲ್ಲ ಮಾತಾಡ್ಬಾರ್ದಪ್ಪ, ಅತ್ತಿಗೆ ಅಲ್ಲ, ಅತ್ತಿಗೆ ಅಂದರೆ ತಾಯಿ ಸಮಾನ ಅಲ್ಲ.
ಅಪ್ಪೋ ಸರೋಜಿ ಸರಿಯಿಲ್ಲಪ್ಪ. ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಚೈತನ್ಯಕ್ಕ ಸ್ನೇಹಕ್ಕ ಇಬ್ಬರಿಗೂ ತುಪ್ಪ ಅಷ್ಟಷ್ಟು ಹಾಕ್ತಾಳೆ. ಹ್ಞೂ.
ಏನು ಹೇಳ್ತಾನೆ ಮಹೇಶ್ನ?
ಹ್ಞೂ, ರಾಮಕ್ಕೂ ಹಾಕಲ್ಲ, ಇವನ್ಗ ಆದಿಶಂಕರನ್ಗೂ ಹಾಕಲ್ಲ. ಹ್ಞೂ, ನಾನು ನೋಡ್ತಾ ಇದ್ದೀನಿ ಬಂದಾಗಿಂದ. ಜಾಸ್ತಿ ಕಾಳು ಕಾಳೆಲ್ಲ ಬಾಸಿ ಬಾಸಿ ಇವರಿಬ್ಬರಿಗೂ ಹಾಕ್ತಾಳೆ ತಟ್ಟೆ ತುಂಬ. ಅವರಿಬ್ಬರಿಗೂ ಹಾಕೋದೇ ಇಲ್ಲ ಪಾಪ. ಅವ್ರೇನು ಕೇಳಲ್ಲ, ಏನೂ ಇಲ್ಲ. ಇದೆಲ್ಲ ಮೋಸ ಅಲ್ಲೇನಪ್ಪ ಮಾಡ್ತಾ ಇರೋದು? ಹಾಂ, ನನ್ನ ಮಗನ ನೋಡಿ ಹೆಂಗವನೇ ಗುಂಡು ಗುಂಡ್ಗ, ಅವರಿಬ್ರು ನೋಡಿ ಹೆಂಗವ್ರೆ.
ನಿಜ ಹೇಳ್ತಾ ಇದೆಯಾ ಚಿಕ್ಕಪ್ಪ?
ಹ್ಞೂ, ಈ ಸತಿ ಊಟ ತಿನ್ನೋವಾಗ ಬೇಕಾದ್ರೆ ನೋಡು, ನಿನ್ನ ತಟ್ಟೆಗ ತುಪ್ಪ ಇರ್ತದೆ, ತರಕಾರಿಗಳು ಬೆಳೆಕಾಳು ಎಲ್ಲ ಜಾಸ್ತಿ ಇರ್ತವೆ ನಿನ್ನ ತಟ್ಟೆಗ, ಸ್ನೇಹ ತಟ್ಟೆಗ. ಆಮೇಲೆ ತುಪ್ಪನೂ ಅಷ್ಟೇ. ಹ್ಞೂ, ಅವ್ರಿಗೆ ತುಪ್ಪ ಹಾಕಲ್ಲ ನಿಮ್ಮ ಅಮ್ಮನು.
ಅಯ್ಯೋ, ಇದೆಲ್ಲ ನನ್ ಗಮನಿಸೇ ಇಲ್ಲ ಚಿಕ್ಕಪ್ಪ, ನೀನು ಹೇಳಿದ್ಮೇಲೆ ನಂಗೆ ತಿಳಿತಾ ಇರೋದು.
ಪಾಪ ಆ ಮಕ್ಕಳು ನೋಡಿದ್ರೆ ಹೊಟ್ಟೆ ಉರಿತದೆ. ಹ್ಞೂ, ಆಯಮ್ಮನ ಸಾವಿತ್ರಮ್ಮನಾದರೆ ಬಿಡುವಿಲ್ದಿರ ಕೆಲಸ ಮಾಡ್ತಾನೇ ಇರ್ತಾಳೆ. ಅಯ್ಯೋ, ಏನು ಜನಗಳೋ ಏನೋ. ಇದನ್ನೆಲ್ಲ ನೋಡ್ಬಿಟ್ಟು ನಮ್ಮನೇ ನನಗೆ ಸರಿ ಅನ್ಸ್ಬಿಡ್ತದೆ ಒಂದೊಂದು ಕಿತ.
ಆಯ್ತು ಬಿಡು ಚಿಕ್ಕಪ್ಪ, ಇವತ್ತು ಹೇಳಿದ್ಯಲ್ಲ ನೀನು, ಇನ್ಮೇಲೆ ನೋಡಿ ಏನ್ ಮಾಡ್ತೀನಿ ನಮ್ಮ ಅಮ್ಮನ್ ಅಂತ.
ಏನೋ ಅಮ್ಮ, ನಿಮ್ಮಿಷ್ಟ, ಹೋಗ್ರಿ. ಆ ರಾಮನು ಆದಿಶಂಕರನ ಅದೇನು ಪಾಪ ಮಾಡಿದ್ರ ಈ ಮನೆಗೆ ಹುಟ್ಟಕ್ಕ. ನನ್ನ ಮಗನ ನೋಡಿ ಹೆಂಗವನೇ ಗುಂಡು ಗುಂಡ್ಗ, ಒಳ್ಳೆ ಕುಂಬಳಕಾಯಿ ಇದ್ದಂಗೆ.
ಯಾಕಪ್ಪ ಹೇಳಕ್ಕೆ ಹೋಗಿತ್ತು? ಹಾಂ?
ಯಾಕಪ್ಪ?
ಅಯ್ಯೋ, ಆ ಹುಡುಗಿಗೆ ಅವ್ರ ಅಮ್ಮನ ಕಂಡ್ರೆ ಮೊದಲೇ ಆಗಲ್ಲ, ಇನ್ನು ದಿನ ಜಗಳ ತೆಗಿತಾಳೆ.
ತೆಗಿಲಿ ಬಿಡು, ತೆಗಿಲಿ ಬಿಡಪ್ಪ.
ಲೇ ಮಹೇಶ!
ನಿಮ್ಮ ಅಮ್ಮನ ಬರ್ತಾಳೆ, ಏನು ಹೇಳ್ಬೇಡಪ್ಪ.
ಲೇ!
ಏನಮ್ಮ?
ನೀನು ಇಷ್ಟೊತ್ತು ಹೇಳಿದ್ ನಿಜವೇನಾ? ನಿಜವೇನಾ? ಅವಳು ಹಂಗೆ ಮಾಡ್ತಾಳೇನಾ?
ಹ್ಞೂ, ನಾನೇ ನೋಡ್ತಾ ಇದ್ದೀನಿ ಬಂದಾಗಿಂದ 2 ದಿವಸದಿಂದ ಹಂಗೆ ಮಾಡ್ತಾವಳೆ, ನಾನೇ ನೋಡಿದ್ದೀನಿ.
ನಾನು ಅದಕ್ಕೂ ಹೇಳ್ದೆ ನಮ್ಮ ಅಕ್ಕನ ಅಡಿಗೆ ಮನೆಗೆ ನೋಡ್ಕಕ್ಕ ನೀನು, ನೋಡ್ಕಕ್ಕ ನೀನು ಅಂತ. ಅಮ್ಮನ್ ನೋಡ್ಕೊಂತಾಳೆ. ಹಾ, ಅಮ್ಮನ್ಗೆ ಕೈ ಬಾಯಿ ಹೊಡೆದು ಈ ಕೆಲಸ ಮಾಡ್ತಾವಳೆ ಅಂದ್ರೆ ಕಂತ್ರಿ ಮುಂಡೆ ಇನ್ನೆ ಅಂತ ಅವಳಿರ್ಬೇಕು.
ಅದಕ್ಕೆ ಅಂಬುಜಿ ನಾನು ನಿಂಗೆ ಕೇಳಿದ್ದು, ಮಕ್ಕಳು ನೋಡ್ಕೊಂಡು ನಿನ್ನ ಮನೆಗಿರುವ ಅವರಿಬ್ರು ಓದ್ತಾರೆ ತೋಟಕ ಅಂತ. ನೀನೇ ಸ್ವಾದ್ರತೆ ಹಿಂಗೆ, ಇನ್ನು ಆ ಹುಡ್ಗಿನ ಹೇಳ್ಬೇಕಾ ಹೇಳು.
ಅಯ್ಯೋ ಸರಿ, ಎಲ್ಲಾನು ಬೇಕಾದ್ರೆ ದೊಡ್ಡವ್ರ ಮೇಲೆ ಹಾಗೆ ಶಾಸನ ಅದೆಲ್ಲ. ಎಳೆ ಮಕ್ಳಿಗೆ ಇವಳು ಹಿಂಗೆ ಮಾಡ್ತಾಳಂದ್ರೆ ಇನ್ನ ಬೆಳೆಯೋ ಮಕ್ಕಳು ಇವಾಗಿಂದ ಡಸ್ಟ್ ಪುಷ್ಕ ಇದ್ರಲ್ಲ, ನಾಳೆ ಬೆಳಗ್ಗೆ ಅವ್ರಿಗೂ ಕೆಲಸ ಮಾಡಕ್ ಶಕ್ತಿ ಇರೋದು. ತುಪ್ಪ ಇವ್ರಿಗೆ ಹಾಕೋದೇನೋ ಅವ್ರಿಗೆ ಹಾಕ್ದಿರೋದೇನೋ ಈ ಸುಪ್ನಾತಿ. ಹಾ.
ಸುಮ್ಮನೆ ಅದೆಲ್ಲ ಕತೆ ಬೇಡ, ರಾಮಾಯಣ ಬೇಡ ಇಲ್ದಿತ್ತು. ನೀನು ತೋಟಕ್ಕೆ ಹೋಗ್ಬೇಡ, ಹೆಂಗೋ ಅತ್ತಿಗೆನೂ ಜೊತೆಗಿರ್ತಾಳಲ್ಲ, ಇಬ್ಬರು ಸೇರ್ಕೊಂಡು ಕೆಲಸ ಮಾಡ್ಕೊಳ್ರಿ. ಆ ಮಕ್ಳಿಗೆ ಏನನ್ನ ಬಿಸಿ ಬಿಸಿ ಮಾಡಿಕ್ಕೋದು ನೋಡ್ಕೊಂಡು ನಿನ್ನ ಮನೆಗೆ ಆರಾಮಾಗಿರು, ಅವರಿಬ್ರು ತೋಟಕ್ಕೆ ಹೋಗ್ಲಿ. ಸಾವಿತ್ರಮ್ಮನ್ಗೆ ಈ ಸುದ್ದಿ ತಿಳಿದ್ರೆ ನೋವು ತಿಂತಾಳೆ ಅಮ್ಮನು.
ಮಾಡ್ತೀನಿ ಇರು ಅವಳ್ಕ, ಮಾಡ್ತೀನಿ ಮಾಡ್ತೀನಿ. ಸರೋಜಿನಿ ಇಷ್ಟಕ್ಕೆ ಬಿಟ್ಬಿಡ್ತೀನಿ ಅನ್ಕೊಂಡಿದ್ದೇನೋ, ಮಾಡ್ತೀನಿ ಅವಳ್ಕ.
ಸುಮ್ಮನೆ ಇಲ್ದಿದ್ದೆಲ್ಲ ಮಾತಾಡಿ ರಾಮಾಯಣಕ್ಕೆ ಬೇಡ ನೀನು.
ಅಲ್ಲ, ಇವ್ರಿಬ್ರು ಕಳಿಸ್ತೀರಾ? ನೀನೇನು ಕೈ ಕುಳ್ಸಿರೋದ ನಡ್ಬನದ? ಹಾ, ಏನು ಕುಳ್ಸಿರೋದ?
ನೀನು ಹೋಗು, ನೀನು ಹೋಗಿ ನೀನು.
ಅಪ್ಪ, ನಾನು ಕೂಗಿದ್ದೇನು ಕೇಳಪ್ಪ.
ಅಪ್ಪ ಏನೂ ಇಲ್ಲಪ್ಪ, ನಿನ್ಗೇನು ಆಸ್ತಿ ಬರಬೇಕು ನಾನೆಲ್ಲ ಕೊಡ್ತೀನಿ. ನಿನ್ನ ನಾಗಮ್ಮನ ಕರ್ಕೊಂಡು ಊರಿಗೆ ಹೋಗಪ್ಪ, ಊರ್ಗೆ ಹೋಗು.
ಬೇಡ, ಹ್ಞೂ ಹೋಗೋದು ಬೇಡ, ನನ್ನ ಮಗನ ಇಲ್ಲೇ ಇರ್ಲಿ.
ಮೌ ಹೋಗೋ ಮೌ, ನಂಗೆ ಇಲ್ಲಿ ಬೇಜಾರು. ಆಯಮ್ಮನ್ನ ಬೆದರ್ಸ್ಬೇಕಂತ ನಾನು ಬಂದಿದ್ದು. ಇಲ್ಲಿ ಬೇಜಾರು, ನನ್ನ ಜೊತೆಗಾರೆಲ್ಲ ಅಲ್ಲವ್ರೆ. ಆಮೇಲೆ ತ್ವಾಟ್ಕ ನೀರು ಕಟ್ಟಬೇಕು, ಇನ್ನು ಎಷ್ಟು ಕೆಲಸ ಇದೆ, ಎಲ್ಲಿಂದ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ ಆಯಮ್ಮನ ದಿಗ್ಲಿಕ್ಸ್ಬೇಕು ಅಂತ.
ಲೈ ಹೋಗ್ಬೇಡ, ಸುಮ್ಮನೆ ಇರ, ಇಲ್ಲೇ ಇರ ನೀನು.
ಹಾಂ, ಇಲ್ಲೇನೋ ನಂಗೆ ಕೆಲಸ ಮಾಡೋಕ್ಕೆ ಆಗ್ತಾ ಇಲ್ಲ, ಮೈ ಬುಕ್ತಾನೆ ಇಲ್ಲ ಇಲ್ಲಿ. ಆಯಮ್ಮನ ದಿಗ್ಲಿಕ್ಸ್ಬೇಕಂತ ನಾನು ಹಿಂಗೆ ಮಾಡಿದ್ದು. ಅಲ್ಲೆಲ್ಲ ಈ ತ್ವಾಡ್ದ ಎಲ್ಲ ಒಣಗೋತದೆ, ಅಲ್ಲಿ ಯಾರು ಅವ್ರೆ ನಾನು ಬಿಟ್ಟರೆ ನೋಡ್ಕೊಳ್ಳೋರು? ಅಷ್ಟು ತಪ್ಪನ ಮನೆ ಕಟ್ಸ್ಬಿಟ್ಟೆ, ಮನೆಗೆ ಬೀಗ ಹಾಕೊಂಡಿರಣ. ಅಮ್ಮನ ರೊಷ್ಟು ತಿಗಿಲ್ ಬೀಳಲಿ ಅಂತ ಅಂದ್ಬಿಟ್ಟು ನಾನು ಇಲ್ಲಿಗೆ ಬಂದಿದ್ದೆ ಅಷ್ಟೇ.
ಅಲ್ಲಪ್ಪ ಬೇಡಲೇ ಹೋಗೋದು ನೀನು, ಇಲ್ಲೇ ಇರಪ್ಪ.
ಬೇಡ ಸುಮ್ಮನೆರಮ್ಮ, ಬೇಡ ಸುಮ್ಮನಿರು. ಹ್ಞೂ, ನಮ್ಕಂತ ಮನೆ ಅದೇ, ಜಮೀನು ಅದೇ, ಇರಲಿ ಸುಮ್ಮನೆರು. ಸರಪ್ಪ, ನಾನು ಓದ್ತೀನಿ. ಹಾಂ.
ಮಗು ಬೇಕಾರೆ ಇಲ್ಲೇ ಓದ್ಲಿ, ನಾನು ಅವ್ನಿಗೆ ಏನು ಸೌಲಭ್ಯ ಬೇಕು ಎಲ್ಲ ಕೊಡ್ತೀನಪ್ಪ. ನಿನ್ನ ಕೆಲಸ ನೀನು ನೋಡ್ಕಪ್ಪ.
ಬೇಡ, ನಾನು ಅಲ್ಲಿ ಸ್ಕೂಲ್ ಸೇರ್ಸಿದ್ದೀನಿ ಕಲ್ದಿರಪ್ಪ. ಅವನಿಲ್ಲ ಅಂತಂದ್ರೆ ಹೆಂಗಪ್ಪ? ಏನೋ ನಾವು ಅನ್ನೋದು ಮಾತಾಡ್ಕೊಂಡು ಮನೆಗೆ ಓಡಾಡ್ತಾ ಇರ್ತಾನೆ, ಅವ್ನು ನೋಡ್ಕೊಂಡು ನಾವು ಜೀವನ ಸಾಗಿಸ್ತಾ ಇದ್ದೀರಿ. ಅವನಿಲ್ಲ ಅಂತಂದ್ರೆ ಆತದಾ?
ನಾಗಮ್ಮ, ನಾಗಮ್ಮ,
ಹ್ಞೂ, ನಾಗಮ್ಮ ನಾಗಮ್ಮ ಅಂತ.
ಐ ನಡಿ ಬಾಯ್ ಮುಚ್ಕೊಂಡ
ಅಣ್ಣ.
ಬಾಮ್ಮ ಇಲ್ಲೇ. ಆಗಿತ್ತು ಆಗೋಯ್ತು, ಇನ್ನು ಮುಂದೆ ಆ ಬುತ್ತಿ ಎಲ್ಲ ಬಿಟ್ಬಿಡಮ್ಮ. ನಿಮ್ಗೇನು ಕೊಡಲ್ಲ ನಾನು, ಆಯಿತಾ? ಇರೋದೇ ಸಾಕು ನಿಮ್ಗೆ. ನಾನೇನಿದ್ದು ಈ ಶಿಂಕ ಎಲ್ಲ ಸೌಲಭ್ಯ ಮಾಡ್ಕೊಡ್ತೀನಿ, ಆಯಿತಾ? ನೀವೇನು ದಿಗ್ಲು ಬೀಳಬೇಡ, ನಿಮ್ಗೆ ಮೋಸ ಮಾಡಲ್ಲ ನಾನು.
ವಾವ್, ನೀನೇನು ಹೇಳ್ತಾ ಇರ್ದ? ಬಾಯ್ ಮುಚ್ಕೊಂಡಿರೋ? ಏನು ಆಯಮ್ಮನ್ ಕೇಳೋದು? ನಾನು ಹೋಗೋದೇ ಇಲ್ಲ, ಇಲ್ಲೇ ಇದ್ಬಿಡ್ತೀನಿ.
ಅಣ್ಣ, ನಾನು ಇಲ್ಲೇ ಇಲ್ಲ ಕ್ಯಾರೇನೋ ಬಾಯಿನ ನೋಡ್ಕೊಂತೀನಿ. ನಾನು ಇಲ್ಲೇ ಮಣ್ಣು ಮಾಡ್ಬಿಡೋಣ.
ಅಯ್ಯಯ್ಯ, ಯಾಕೆ ಇವಾಗ ಅಳ್ತಾ ಇರೋದು ನೀನು?
ನೋಡೋಣ ಹೆಂಗೆ ಮಾತಾಡ್ತಾನೆ, ಬರಲ್ಲ ಬರಲ್ಲ ಅಂತವನೆ.
ನಿಂಗೆ ಆಸ್ತಿ ತಾನೇ ಬೇಕು? ಇವಾಗ ಮನೆ ಜಮೀನೆಲ್ಲ ನೀನೇ ಇಟ್ಕೊಂಬಿಡು. ಹ್ಞೂ, ನಮ್ಮ ಅಪ್ಪ ನಮ್ಗಿಲ್ಲಿ ಬೇರೆ ಮಾಡ್ಕೊಡ್ತಾನೆ, ಮಾಡ್ಕೊಡೋದೇನೋ ಇಲ್ಲ ದಂಡಿಗದೆ.
ನಂಗೆ ಆಸ್ತಿನೂ ಬೇಡ, ಐಶ್ವರ್ಯನೂ ಬೇಡ, ಏನು ಬೇಡ. ನಿನ್ನ ಜೊತೆಗಿದ್ರೆ ನಂಗೆ ಅಷ್ಟೇ ಸಾಕು.
ನಾನು ಹೇಳ್ದಂಗೆ ಕೇಳಂಗಿದ್ರೆ ನಾನು ಬರ್ತೀನಿ, ಇಲ್ಲ ಅಂದರೆ ನಾನು ಬರಲ್ಲ.
ನೀನೇನು ಹೇಳ್ತೀಯೋ ನಾನು ಕೇಳ್ತೀನಪ್ಪ. ನಡಿಯ, ನಮ್ಮ ಮನೆಗೆ ಹೋಗೋಣ. ಬಾಗ್ಲಕ್ಕೊಂಬಂದಿದ್ದೀನಿ, ಏನೋ ಎತ್ತೋ ನಂಗೆ ತಿಗ್ಲಾತದೆ.
ಅಪ್ಪ ರೂಪ ಕೇಳೆ, ಮಗುನ ಕರ್ಕೊಂಬೋಗು, ಕರ್ಕೊಂಬೋಗಿ ಕಳಿಸ್ತಾಳೋಗು.
ಕರ್ಕೊಂಬೋಗುವ, ಹೋಗಿರಂತೆ ಹೋಗು.
ನೀನೇನ ಆಸ್ತಿ ಗೀಸ್ತಿ ಅದು ಇದು ಅಂತಂದಿದ್ಯ ಅಂದರೆ ನೋಡ್ಕ ಚೆನ್ನಾಗಿರಲ್ಲ.
ಇಲ್ಲ ಹೋಗು, ಇಲ್ಲ ಏನು ಅನ್ನಲ್ಲ, ತಪ್ಪಾಗೋಯ್ತಪ್ಪ, ತಪ್ಪಾಗೋಯ್ತು.
ಇರು, ಮಗುನ ಕರ್ಕೊಂಬರ್ತೀನಿ.
ಅಣ್ಣ, ನನ್ನ ತಪ್ಪಾಗೋಯ್ತಣ್ಣ, ಈರಕ್ಕನ ಮಾತು ಕೇಳಿ ಹಿಂಗೆ ಮಾಡ್ಬಿಟ್ನಣ್ಣ.
ಇರಲಿ ಬಿಡಮ್ಮ. ಅಯ್ಯೋ ಅಳ್ತಾ ಇದೀಯ ನೀನು, ಇರಲಿ ಬಿಡು. ನನ್ನ ಮೇಲೆ ಜಗಳ ಮಾಡಿದ್ರಿ, ಇನ್ನು ಯಾರ ಮೇಲೆ ಜಗಳ ಮಾಡ್ತೀರಿ ನೀವು? ಹಾಂ, ಸುಮ್ಮನೆ ಇರು, ಅಳ್ಬೇಡ, ಸುಮ್ಮನೆ ಇರು. ಏನಮ್ಮ ಇರಮ್ಮ, ರಘು ಕೇಳಿದ್ದೀನಿ, ಕರಾಗ ನಿಮ್ಮನ್ನೆಲ್ಲ ಕರ್ಕೊಂಡೋಗಿ ನಿನ್ನ ಊರಾಗ ಬಿಟ್ಬಿಟ್ಟು ಇವ್ರನ್ನ ಊರಾಗ ಬಿಟ್ಬಿಟ್ಟು ಬರ್ತಾನೆ.
ನಾವು ಬಸ್ಸಾಗೆ ಓದ್ತೀನಣ್ಣ.
ಬೇಡ ಬೇಡ ಬೇಡ, ಬಸ್ಸಾಗ ಹೋಗೋದು ಬೇಡ. ಲಕ್ಷ್ಮೀ, ಲಕ್ಷ್ಮಮ್ಮ,
ಆ ಏನ್ ಮವ?
ಊರ್ಕ ಹೊಲ್ರಮ್ಮ, ರಘು ಬರ್ತಾನೆ, ನಿನ್ನ ಮೈದ್ನು ಕಾರ ಕರ್ಕೊಂಡಿರ್ತಾನೆ, ನೀವು ಹೊಲ್ರಿ.
ಅಲ್ಲ ಮವ, ಬೇಕಂತ ಕರ್ಕೊಂಬರಕ ಬೇಡ ಅಂದ್ ಹೋಗಕ್ಕ ನಂಗೈಲಿ ಆಗಲ್ಲ, ಹೋಗ್ ಮಮ್ಮ, ನಾನು ಇಲ್ಲೇ ಇರ್ತೀನಿ ಮವ. ಹಂಗನ್ ಬೇಡ ನಡಿಯ, ತಪ್ಪಾಯ್ತು ನಡಿಯ ನಂದು. ಮೋ ನಾಗಮ್ಮ, ನೀನು ಒಂದ್ಸತಿ ನಿಮ್ಮ ಅಕ್ಕನ ಫೋನ್ ಮಾಡೋದು ಮಾತಾಡೋದು ಮಾಡಿದ್ಯ ಅಂದ್ರೆ ನಾನು ಅಷ್ಟೇನಾ, ಸುಮ್ಮನೆ ಇರಲ್ಲ. ಯಾಕೆ ಸುದ್ದಿನೂ ನನಗೆ ಬೇಡಮ್ಮ. ಅದ್ಯಾಕೆ ಅಲ್ಲಿ ಕೊಟ್ಟದೆ? ಅಯ್ಯೋ ನಮ್ಮಮ್ಮ ತಾಯಿಯೇ ಸಾಕು ನಿನ್ ಸವಾಸ. ಹ್ಞೂ ಸಾಕು, ನಿನ್ನ ಮಗಳು ಕಟ್ಕೊಂಡಿರೋ ಗಂಡಗೈಗ ದುಡಿಯಕ ಹೋಗ್ತಾ ಇದ್ದೀರಾ, ನನ್ನ ಪ್ರಾಣ ತಿಂತ ಇದ್ದೆ ನೀನು ಬಂದು ನಾವು ಆಸ್ತಿ ಕೇಳು ಆಸ್ತಿ ಕೇಳು ಅಂತ. ನಿನ್ನ ಮಗಳ ಗಂಡ ಕೇಳೋಗು, ನಿನ್ನ ಅಳಿಂಕ ದುಡ್ಡು ಹಾಕ್ತಾನೆ.
ಇರಮ್ಮ ಬಿಡು, ಅವೆಲ್ಲ ಬಿಟ್ಬಿಟ್ರಿ. ಹ್ಞೂ, ಇವಾಗ ಏನು ಬೇಕಂತೆ ಅವ್ರ್ಗ? ಸುನೀತಕ್ಕೆ ಏನು ಬೇಕಂತೆ? ಬೋಳಮ್ಮನ್ಗೆ ಏನು ಬೇಕಂತೆ?
ಹಾ, ನೀವು ಪ್ರಾಣ ಬೇಕಂತೆ ಕೊಡು. ಏನೂ ಇಲ್ಲ ಬಿಡೋಣ, ಸುಮ್ಮನೆ ಯಾಕೆ ಇಲ್ದಿದ್ದೆಲ್ಲ ನೀನು.
ಸರಮ್ಮ, ನೀವು ಹೊರಟಮ್ಮ ಊರ್ಕ, ಮನೆ ತೊಟ್ಟು ಏನಾಗೋದು ಏನೋ.
ಹ್ಞೂ ಸರಿ ಮವ. ಬೋಡ ಮುನ್ಕುನು ಬೋಡ ಮುನ್ ಸೊಸೆಕ ನಿನ್ನ ಆಸ್ತಿ ಎಲ್ಲ ಬೇಕಂತೆ, ಬರ್ಕೊಡು, ಬರ್ಕೊಡ್ತೀಯಾ?
ಏಯ್, ಸುಮ್ಮನೆ ಇರ್ಬೇಕು ನೀನು, ಹೋಗು. ಬಾಯ್ ಅದಂತ ಏನೇನೋ ಮಾತಾಡ್ಕೊಡ್ತು, ಸುಮ್ಮನೆ ಇರಬೇಕು.
ಏನು ಸುಮ್ಮನೆ ಇರೋದು? ಏನಪ್ಪ ಸುಮ್ಮನೆ ಇರೋದು?
ಅಂಬುಜಿ, ನಿಂಗೇನು ತಿಳಿಯಲ್ಲ, ನೀನು ಹೋಗುವ. ಆಗಿದ್ದಾಗೋಯ್ತು, ಏನಕ್ಕೆ ಇವಾಗ ಅದ್ರ ಬಗ್ಗೆ ಮಾತಾಡ್ತಾ ಇರೋದು? ಮಾತಾಡ್ಕೊಡ್ತು, ಹೋಗ್ಬೇಕು ಸುಮ್ಮನೆ. ರಘು ನಂಗೆ ಕೂಗ್ತೀನಿ, ರೆಡಿ ಆಗ್ರಮ್ಮ, ಹೋಗಿರಂತೆ.
ಲೇ ಯಾವಳ ಸುಶೀಲಿ, ಲೇ ಸುಶೀಲಿ ಬಾರ ಇಲ್ಲಿ. ಬಂದೇನೆ ಇದೆಯೇನೆ ಒಳಗ? ಇದ್ಯಾಕ ಸರೋಜಿ ಹಿಂಗೆ ಮಾತಾಡ್ತಾವಳೆ? ಸರೋಜಿ ಎಲ್ಲಮ್ಮ ಅವಳು? ಎಲ್ಲವಳು? ಯಾಕೆ ಏನೈತೆ? ಕೂಗು ಅವಳನ್ನ, ಹೇಳ್ತೀನಿ ಆಮೇಲೆ. ಅಲ್ಲ ಅದೇನಂತ ಹೇಳಿ, ಯಾಕೆ ಇಷ್ಟು ಕೋಪ ಇದೆಯಾ? ಕಾಸುಗಳೇನೋ ಕೊಡ್ಬೇಕಾಗಿತ್ತಾನೆ? ಓ, ಅವಳ ಹತ್ರ ಯಾವ ಕಾಲದಾಗ ಕಾಸುಗಳ ವ್ಯವಹಾರ ಬಿಟ್ಬಿಟ್ನಿ. ಹ್ಞೂ ಕೊಡ್ತಾಳ ಅವಳು, ಕೊಟ್ಟಿದ್ದ ಕಾಸುಗಳನ್ನ. ಏಳು ಕೆರೆ ನೀರು ಕುಡಿಸ್ತಾಳೆ. ಕೂಗಿತ್ತ ಅವಳ. ಇವತ್ತು ಏಳ್ರ ಒಂದಾಗಬೇಕು ನೋಡಿ, ಹಂಗೆ ಮಾಡ್ತೀನಿ ಅವಳ್ಕ. ಅದೇನಂತ ಹೇಳಿ ಕೂಗಮ್ಮ ಕಾಮಾಕ್ಷಮ್ಮ, ಅದ್ಯಾಕಮ್ಮ ಹಿಂಗಾಗ್ತಾ ಇದೆಯಾ? ಕೂಗೋದೇನಲ್ಲ ಬಾಕ್ಲಾಗ ನಿಂತ್ಕೊಂಡು ನೋಡ್ತಾಳೆ ನೋಡು. ಯಾವಳ ಸುಶೀಲಿ ಲೆಮೂರು ಬಿಟ್ಟಳೆ, ಬರ ಇಲ್ಲಿ.
ಮುಂದುವರಿಯುವುದು.